ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. ಏನಪ್ಪ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವ್ಯಾವ ಜಿಲ್ಲೆಗಳಿಗೆ gruhalakshmi ಯೋಜನೆಯ ಹಣ ಬರುತ್ತೆ, ಎಲ್ಲರೂ ಕೂಡ ನಮಗೆ ಬಂದಿಲ್ಲ gruhalakshmi ಯೋಜನೆಯ ಹಣ, ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬಂದಿಲ್ಲ, ಮತ್ತೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಇದ್ರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ವಿವರಣೆ ಕೊಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡ್ತಾ ಇರೋರ್ಗೆ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸರ್ಕಾರ ತಂದಿರುವ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ gruhalakshmi ಯೋಜನೆ ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಈ ಯೋಜನೆಯ ಬಗ್ಗೆ ನಿಮ್ಗಾಗ್ಲೇ ಗೊತ್ತಿದೆ. ಈ ಯೋಜನೆಯ ಮುಖಾಂತರ ಎಲ್ರಿಗೂ ಕೂಡ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಹಣ ಸಿಗತ್ತೆ. ಅಂದ್ರೆ ಮಹಿಳೆಯರಿಗೆ ಮಾತ್ರ, ಕುಟುಂಬದ ಮುಖ್ಯಸ್ಥೆಗೆ ಎರಡು ಸಾವಿರ ರೂಪಾಯಿ ಹಣ ಸಿಗುವಂಥದ್ದು. ಈಗಾಗಲೇ ಸರ್ಕಾರ ಈ ಯೋಜನೆನ ಜಾರಿಗೆ ತಂದಿತ್ತು. ಈ ಯೋಜನೆಯ ಮುಖಾಂತರ ಹತ್ತು ಕಂತಿನ ಹಣವನ್ನ ಸಂಪೂರ್ಣವಾಗಿ ಎಲ್ರಿಗೂ ಕೂಡ ಎಲ್ಲರ ಖಾತೆಗೂ ಕೂಡ ನೀಡಿದೆ. ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಹಣನ ನೀಡಿದೆ. ಆದ್ರೆ ಇನ್ನೂ ಕೂಡ ಕೆಲವ್ರಿಗೆ ಹನ್ನೊಂದನೇ ಕಂತಿನ ಹಣ ಬಂದಿರಲಿಲ್ಲ. ಇದ್ರ ಬಗ್ಗೆ ತುಂಬಾ ಜನ ಕೇಳ್ತಾ ಇದ್ರಿ, ನಮ್ಗೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ, ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ, ಮತ್ತೆ ಹದಿಮೂರನೇ ಕಂತಿನ ಹಣ ಕೂಡ ಬಂದಿಲ್ಲ, ಏನು ಎಂಬ ಸಂಪೂರ್ಣ ಮಾಹಿತಿನೂ ಕೂಡ ನೀವು ಕೇಳ್ತಾ ಇದ್ರಿ, ಹೇಳಿ ನಮ್ಗೆ ಅಂತ. ಸೊ ಹನ್ನೊಂದನೇ ಕಂತಿನ ಹಣ ಬಂದು ಎಲ್ರಿಗೂ ಕೂಡ ಬಂದಿದೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಹನ್ನೊಂದನೇ ಕಂತಿನ ಹಣ ನಮ್ಗೆ ಬಂದಿಲ್ಲ ಅನ್ನೋರು ಈಗಾಗಲೇ ಕೆಲವರಿಗೆ ಹನ್ನೊಂದನೇ ಕಂತಿನ ಹಣ ಬಂದಿತ್ತು. ಆದ್ರೆ ಇನ್ನುಳಿದ ಕೆಲವರಿಗೆ ಹನ್ನೊಂದನೇ ಕಂತಿನ ಹಣನ ಇವಾಗ ಫುಲ್ಫಿಲ್ ಮಾಡಿದರೆ, ಯಾರ್ಯಾರಿಗೆ ಹನ್ನೊಂದನೇ ಕಂತಿನ ಹಣ ಬಂದಿರಲಿಲ್ಲ ಅಂದ್ರೆ ಸರ್ಕಾರ ಈಗಾಗಲೇ ಎಲ್ರಿಗೂ ಕೂಡ ನೀಡಿದೆ. ಅಂದ್ರೆ ಕೆಲವರಿಗೆ ಅರ್ಧ ಜನಕ್ಕೆ ಮಾತ್ರ ಹನ್ನೊಂದನೇ ಕಂತಿನ ಹಣನ ನೀಡಿತ್ತು. ಆದ್ರೆ ಇವಾಗ ಎಲ್ರಿಗೂ ಕೂಡ ಅಂದ್ರೆ ಯಾವ್ಯಾವ ಮಹಿಳೆಯರು ಅರ್ಜಿನ ಸಲ್ಲಿಸಿದ್ರೋ ಎಲ್ರಿಗೂ ಕೂಡ gruhalakshmi ಯೋಜನೆಯ ಹಣ ಬಂದಿದೆ. ಈಗ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣದ ಬಗ್ಗೆ ನಾವು ಮಾಹಿತಿನ ತಿಳ್ಕೊಬೇಕಿದೆ. ಯಾಕಂದ್ರೆ ಇನ್ನೂ ಕೂಡ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಬಂದಿಲ್ಲ. ಕೆಲವರು ಕೇಳ್ತಾ ಇದ್ರು ಯಾವಾಗ ಬರುತ್ತೆ ನಮ್ಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ, ನಮ್ಮ ಜಿಲ್ಲೆಗೆ ಬಂದಿಲ್ಲ, ನಮ್ಮ ಊರಿಗೆ ಬಂದಿಲ್ಲ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಯಾವ್ಯಾವ ಜಿಲ್ಲೆಗೆ ಮೊದಲನೆಯದಾಗಿ ಸರ್ಕಾರ gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣನ ನೀಡ್ತಾ ಇದೆ ಅಂತ ಅಂದ್ರೆ ಚಿಕ್ಕಬಳ್ಳಾಪುರ, ಬೆಳಗಾವಿ, ದಾವಣಗೆರೆ, ಯಾದಗಿರಿ, ಕೊಪ್ಪಳ, ಬಾಗಲಕೋಟೆ, ಚಿತ್ರದುರ್ಗ ಈ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಮೊದಲನೆಯದಾಗಿ ಬರುವಂತದ್ದು. ಇನ್ನುಳಿದ ಜಿಲ್ಲೆಗಳಿಗೆ gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬರೋದಿಲ್ವಾ? ಈ ಜಿಲ್ಲೆಗಳಿಗೆ ಮಾತ್ರನೇನ gruhalakshmi ಯೋಜನೆಯ ಕಂತಿನ ಹಣ ಬರೋದು ಅನ್ನೋದಾದ್ರೆ ಇನ್ನುಳಿದ ಜಿಲ್ಲೆಗಳಿಗೂ ಕೂಡ gruhalakshmi ಯೋಜನೆಯ ಹಣ ಬರುತ್ತೆ. ಆದ್ರೆ ಮೊದಲನೆಯದಾಗಿ ಈಗ ನಾನು ಯಾವ ಜಿಲ್ಲೆಗಳನ್ನ ತಿಳಿಸಿದಿನೋ ಆ ಜಿಲ್ಲೆಗಳಿಗೆ ಮಾತ್ರ gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬರೋ ಅಂಥದ್ದು. ತದನಂತರ ಇನ್ನುಳಿದ ಜಿಲ್ಲೆಗಳಿಗೆ gruhalakshmi ಯೋಜನೆಯ ಹಣ ಬರುತ್ತೆ. ನೀವು ನಮಗೆ gruhalakshmi ಯೋಜನೆಯ ಹಣ ಬರ್ತಿಲ್ಲ ಅನ್ನುವಂತಹ ಕಾತುರ ಬೇಡ. ಯಾಕೆಂದ್ರೆ ಎಲ್ರಿಗೂ ಕೂಡ gruhalakshmi ಯೋಜನೆಯ ಹಣ ಬಂದೇ ಬರುತ್ತೆ.
ಮಾಧ್ಯಮದ ಮುಖಾಂತರ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ದಾರೆ. ಈ ಒಂದು ಯೋಜನೆನ ನಾವು ಯಾವತ್ತೂ ಕ್ಯಾನ್ಸಲ್ ಮಾಡೋದಿಲ್ಲ, ನಾವು gruhalakshmi ಯೋಜನೆಯ ಕಂತ್ ಕಂತ ಹಣನ ನೀಡೇ ನೀಡ್ತೀವಿ. ಅಂದ್ರೆ ಒಂದ್ ತಿಂಗಳು ಹೆಚ್ಚು ಕಮ್ಮಿ ಆಗ್ಬೋದು ಅಥವಾ ಎರಡು ತಿಂಗಳು ಹೆಚ್ಚು ಕಮ್ಮಿ ಆಗ್ಬೋದು. ನಾವು gruhalakshmi ಯೋಜನೆಯ ಹಣ ಏನ್ ಕೊಡ್ಬೇಕೋ ನಾವು ಕೊಟ್ಟೇ ಕೊಡ್ತೀವಿ, ಇದು ನಿತ್ಯ ಸತ್ಯ ನಿರಂತರ ಅನ್ನುವಂತಹ ಹೇಳಿಕೆನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ದಾರೆ. ಎಲ್ಲ ಮಹಿಳೆಯರು ಕೂಡ gruhalakshmi ಯೋಜನೆಯ ಹಣ ಬಂದಿಲ್ಲ ಅಂತ ತೊಂದರೆಗೆ ಒಳಗಾಗ್ಬೇಡಿ. ಯಾಕೆ ಅಂದ್ರೆ gruhalakshmi ಯೋಜನೆಯ ಹಣ ಬಂದೇ ಬರುತ್ತೆ. ಎಲ್ಲ ಮಹಿಳೆಯರು ಕೂಡ ತಾಳ್ಮೆನ ಇಟ್ಕೊಳ್ಳಿ ಅಂತ ಅಂದ್ಬಿಟ್ಟು gruhalakshmi ಯೋಜನೆಯ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳಿಕೆನ ನೀಡಿದ್ದಾರೆ. ಯಾವತ್ತೂ ಕೂಡ ನಿಮಗೆ gruhalakshmi ಯೋಜನೆಯ ಹಣ ಬಂದೇ ಬರುತ್ತೆ, ಏನ್ ಯಾವುದೇ ರೀತಿಯಾಗಿ ಇದರಲ್ಲಿ ಮೋಸ ಇರೋದಿಲ್ಲ, ನಾವು ಕೊಟ್ಟೇ ಕೊಡ್ತೀವಿ, ಸ್ವಲ್ಪ ಕಾಯ್ಬೇಕಷ್ಟೇ ಅಂತ ಅಂದ್ಬಿಟ್ಟು ಒಂದು ಹೇಳಿಕೆನ ನೀಡಿದ್ದಾರೆ. ಈಗಾಗಲೇ ಹನ್ನೊಂದನೇ ಕಂತಿನ ಹಣನೂ ಅಷ್ಟೇ, ಕೆಲವರಿಗೆ ಇನ್ನೂ ಕೂಡ ಹನ್ನೊಂದನೇ ಕಂತಿನ ಹಣ ಬಂದಿರಲಿಲ್ಲ, ಆದರೆ ಇವಾಗ ಅದನ್ನು ಕೂಡ ಫುಲ್ಫಿಲ್ ಮಾಡಿದ್ದಾರೆ. ಯಾರಿಗೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಎಲ್ರಿಗೂ ಕೂಡ ಹನ್ನೊಂದನೇ ಕಂತಿನ ಹಣನ ಸರ್ಕಾರ ನೀಡಿದೆ. ಆದರೆ ಈಗ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಸರದಿಗೆ ಬರಬೇಕು. ಈಗ ಈ ಸರದಿಯಲ್ಲಿ ಯಾರ್ಯಾರಿಗೆ gruhalakshmi ಯೋಜನೆಯ ಹಣ ಅಂದ್ರೆ ಎಲ್ರಿಗೂ ಕೂಡ ನೀಡಬೇಕಾಗತ್ತೆ, ಎಲ್ರಿಗೂ ಕೂಡ ನೀಡ್ತಾರೆ gruhalakshmi ಯೋಜನೆನ. ಸ್ವಲ್ಪ ಕಾಯ್ಬೇಕು ಅಂತ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳಿಕೆನ ನೀಡಿದ್ದಾರೆ. gruhalakshmi ಯೋಜನೆಯ ಹಣ ಬರ್ದೇ ಇರೋದನ್ನ ನೋಡಿ ಕೆಲವೊಂದಷ್ಟು ಜನರು gruhalakshmi ಯೋಜನೆನ ಕ್ಯಾನ್ಸಲ್ ಮಾಡಿದ್ರೆ ಇನ್ನು ಮುಂದೆ ನಿಮ್ಗೆ gruhalakshmi ಯೋಜನೆಯ ಹಣ ಬರೋದಿಲ್ಲ ಅನ್ನುವಂಥ ಸುದ್ದಿನೂ ಕೂಡ ಹಬ್ಬಿಸ್ತಾ ಇದ್ದಾರೆ. ಯಾವುದೇ ರೀತಿಯಾಗಿ ನಂಬೋದಕ್ಕೆ ಹೋಗ್ಬಿಡಿ, ಯಾಕೆಂದ್ರೆ gruhalakshmi ಯೋಜನೆಯ ಹಣ ಒಂದಲ್ಲ ಒಂದಿನ ನಿಮ್ ಖಾತೆಗೆ ಬಂದೇ ಬರುತ್ತೆ. ಸ್ವಲ್ಪ ತಾಳ್ಮೆ ಇಟ್ಕೋಬೇಕು, ಯಾಕೆಂದ್ರೆ ಎಲ್ಲರಿಗೂ ಕೂಡ ಒಂದೇ ಸಲ gruhalakshmi ಯೋಜನೆಯ ಹಣನ ಹಾಕೋದಿಕ್ಕೆ ಆಗೋದಿಲ್ಲ ಬ್ಯಾಂಕ್ ಸಮಸ್ಯೆಯಿಂದಾಗಿ. ಸೊ ಆದ್ರಿಂದ ಒಬ್ಬೊಬ್ರಿಗೆ ಅಂದ್ರೆ ಒಂದೊಂದು ಜಿಲ್ಲೆಗೆ ಒಂದೊಂದು ಜಿಲ್ಲೆಗೆ, ಈಗ ನಾನು ಯಾವ್ಯಾವ ಜಿಲ್ಲೆಗಳನ್ನ ತಿಳಿಸಿದೀನಿ ಆ ರೀತಿಯಾಗಿ ಡಿವೈಡ್ ಮಾಡ್ಕೋತಾರೆ. ಡಿವೈಡ್ ಮಾಡ್ಕೊಂಡು ನಿಮ್ಗೆ ಹಣನ ಹಂಚಿಕೆ ಮಾಡ್ತಾರೆ. ಇಷ್ಟೇ ಫ್ರೆಂಡ್ಸ್, gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಬಗ್ಗೆ ಮಾಹಿತಿ ಅಪ್ಡೇಟ್ಸ್.